Cinema hero ಆಗಬೇಕು ಅನ್ನುವಂಥದ್ದು, ಕಲಾವಿದನಾಗಬೇಕು ಅನ್ನುವಂಥದ್ದು ಎಷ್ಟೋ ವರ್ಷಗಳ ಕನಸು. comedykhiladigalu ಖ್ಯಾತಿಯ ನಮ್ಮ ಮಡೆನೂರ್ ಮನು ಸರ್ ನನ್ನೊಟ್ಟಿಗಿದ್ದಾರೆ. ಒಂದು ಡೈಲಾಗ್ ಸಿಕ್ಕರೆ ಸಾಕು ಅಂತ ಹೇಳ್ಬಿಟ್ಟು ಸೆಟ್ಟಲ್ಲಿ ಸೆಟ್ ಬಾಯ್ ಆಗಿ ಕೆಲಸ ಮಾಡಿದ್ದಿದೆ, ಸ್ಪಾಟ್ ಬಾಯ್ ಆಗಿ ಕೆಲಸ ಮಾಡಿದ್ದಿದೆ. ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಾ ಸಿಕ್ಕಂಥ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿಕೊಂಡು ಸಿನಿಮಾ ರಂಗದಲ್ಲಿ ಸಕ್ರಿಯವಾಗಿದ್ದರು. ಇದೀಗ ಹೀರೋ ಆಗಿ ನಿಂತಿದ್ದಾರೆ. ಕುಲದಲ್ಲಿ ಕೀಳಾವುದು ಅನ್ನುವಂಥ ಸಿನಿಮಾದ ಮೂಲಕ ಗಾಂಧಿನಗರದಲ್ಲಿ ಒಂದು ದೊಡ್ಡ ಕಟೌಟನ್ನು ಹಾಕಿಸ್ಕೊಳ್ಳೋದಕ್ಕೆ ರೆಡಿ ಆಗಿದ್ದಾರೆ. ನನ್ನ ಜೊತೆ ಇದೀಗ ಮಡೆನೂರ್ ಮನು ಸರ್ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ನನ್ನ ಹೆಸರು ವಿಶಾಲಕ್ಷಿ ಅಂತ. ಇಷ್ಟು ದಿನ ನಾನು kannada ಮಾಧ್ಯಮ ಲೋಕದಲ್ಲಿ ಸಿನಿಮಾ ರಿಪೋರ್ಟರ್ ಕೆಲಸ ಮಾಡ್ತಿದ್ದೆ.
ನೋಡಿದ್ದೀನಿ ಮೇಡಮ್, ನೋಡಿದ್ದೀನಿ.
ಇದೀಗ ಇಂಡಿವಿಜುವಲ್ ಆಗಿ YashasTalkies ಅಂತ ಶುರು ಮಾಡಿದ್ದೀನಿ.
ಓಕೆ.
ನನ್ನ ಯಶಸ್ ಟಾಕೀಸ್ಗೆ ನಿಮ್ಮ ಮೊದಲ ಸಂದರ್ಶನ. ಸೊ ಹೇಗಿದೆ ಸಿನಿಮಾ, ಹೇಗೆ ಬಂದಿದೆ ಅನ್ನುವಂಥದ್ದು?
ಓ, ಮೊದಲನೇ ಸಲ ಅಂತ ಹೇಳ್ತಾ ಇದ್ದೀರಿ.
ಕ್ಯಾಮ್ರಾ.
ಯಶಸ್ ಟಾಕೀಸಿಗೆ ಒಳ್ಳೇದಾಗಲಿ.
ಓಕೆ,
ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದೊಡ್ಡ ಮಟ್ಟಕ್ಕೆ ಚಾನಲ್ ಬೆಳೆದು ಒಂದು ಸ್ಯಾಟಲೈಟ್ ಆಗಲಿ ಅಂತ ಕೇಳ್ಕೊತೀನಿ.
ದೊಡ್ಡ ಮಾತು. Thank you so much sir. Sir, ನಿಮ್ಮ ಒಂದು ಹುಡಿ ಇದ್ರ ಮೇಲೆ ಬಿಲೀವ್ ಅಂತ ಬರೆದಿದೆ. ಮೊದಲಿಗೆ ಎಲ್ಲರಿಗೂ ಕೂಡ ನಂಬಿಕೆ ಅನ್ನುವಂಥದ್ದು ತುಂಬ ಮುಖ್ಯ ಆಗುತ್ತೆ. ನಂಬಿಕೆ ಇದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ. ಸೊ ಮೊದಲಿಗೆ ಬಿಲೀವ್ ಬಗ್ಗೆ ಮಾತಾಡೋದಾದ್ರೆ.
ನಮಗೆ ಭಟ್ರು ಸರ್ ಯಾವಾಗಲೂ ಹೇಳ್ತಾರೆ, ನೀನು ನಂಬ್ತೀಯಾ ಅಂದರೆ ಮೊದಲು ತಿಳ್ಕೊಬೇಕಂತೆ, ಆಮೇಲೆ ನಂಬಬೇಕಂತೆ, ಸುಮ್ಮ ಸುಮ್ಮನೆ ನಂಬೇಡ ಅಂತ.
Okay okay okay
ಹಂಗಾಗಿ ಅದಕ್ಕೆ ನಾನು ಫಸ್ಟ್ ನಂಬಬೇಕು ಅಂದರೆ ಫಸ್ಟ್ ತಿಳ್ಕೊತೀನಿ, ಆಮೇಲೆ ನಂಬ್ತೀನಿ.
okay
ನಂಬಿಟ್ಟು ತಿಳ್ಕೊಳಕ್ಕೆ ಹೋದರೆ ಏನಾರ ಒಂದು ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ.
okay. ಕುಲದಲ್ಲಿ ಕೀಳಾವುದು ಟೈಟ್ಲೇ ಒಂದು ಪವರ್ಫುಲ್ಲು. ಅದಕ್ಕೆ ಅಣ್ಣವರ ಆಶೀರ್ವಾದ ಇದೆ. ಅಣ್ಣವರು ಆ್ಯಕ್ಟ್ ಮಾಡಿದಂಥ cinema. So song powerful song, evergreen song. ಆ ಸಾಂಗನ್ನು ಶೀರ್ಷಿಕೆ ಆಗಿಸ್ಕೊಂಡು ಸಿನಿಮಾ ಮೂಲಕ ಹೀರೋ ಆಗ್ತಿದ್ರಿ. ಎಷ್ಟು ಖುಷಿ ಇದೆ ಸರ್?
ತುಂಬ ಖುಷಿ ಇದೆ ಮೇಡಮ್. ಇನ್ನೊಂದು ಖುಷಿ ಏನಪ್ಪ ಅಂತಂದರೆ, ನಮ್ಮ ಇಡೀ ನಮಗೆ ನಮ್ಮ ಬ್ರದರ್ ಸಂತೋಷ್ ಸರ್ ಪ್ರೊಡ್ಯೂಸರ್ ಅವರೇ ಆಗಿರೋದ್ರಿಂದ, ನಮ್ಮ ರಾಮನಾರಾಯಣ್ ಸರ್ ಡೈರೆಕ್ಟ್ರು ಅವರು, ನಮ್ಮ ಭಟ್ರು ಸರ್, ನಾವು ಪ್ರತಿಯೊಬ್ಬರು ನಾವು ಅಣ್ಣವರಿಗೆ ಫ್ಯಾನ್, ಇಡೀ ಅವ್ರ ಫ್ಯಾಮಿಲಿಗೆ ಫ್ಯಾನ್ ಆಗಿರೋದ್ರಿಂದ ಇನ್ನೊಂದು ಡಬಲ್ ಖುಷಿ ಅಂದರೆ ಇದು ಶಿವಣ್ಣ ಅವರಿಗೆ ಇಟ್ಟಿದ್ದಂಥ ಟೈಟ್ಲು ಭಟ್ರು ಸರ್ ಇಟ್ಕೊಂಡಿದ್ರಂತೆ.
Okay okay okay
ಅದು ಶಿವಣ್ಣವ್ರ ಹತ್ರ ಕೇಳಿಕೊಂಡು ನಮಗೆ ಇಲ್ಲ ಸರ್, ನಾನು ಕಾಮಿಡಿ ಕಿಲಾಡಿ ಹುಡುಗ, ಹೊಸ ಪ್ರತಿಭೆ, ಅವನಿಗೆ ಈ ಟೈಟ್ಲು ಕೊಡ್ತೀನಿ ಅಂತ ಕೇಳಿದಾಗ ಶಿವಣ್ಣವರು ಭಟ್ರೆ ಕೊಡಿ ಭಟ್ರೆ, ಖಂಡಿತ ಅವ್ನಿಗೆ ಒಳ್ಳೇದಾಗಲಿ ಅಂದ್ರಂತೆ. ದೇವರದಿಂದ ನಮ್ಗೆ ಖುಷಿ ಆಗುತ್ತೆ. ಇನ್ನೊಂದು ಖುಷಿ ಏನಂದರೆ ಶಿವಣ್ಣವ್ರಿಗೆ ಬೇಗ ಗುಣಮುಖರಾಗಿ ಬರ್ತಾಯಿದ್ದಾರಲ್ಲ, ಅದೇ ಒಂದು ಖುಷಿ ನಮಗೆ.
okay sir, ಕುಲದಲ್ಲಿ ಕೀಳಾವುದು ಇಲ್ಲಿವರೆಗೂ ಕೂಡ ನೀವು ಪಾತ್ರದ ಬಗ್ಗೆ ಎಲ್ಲೂ ಬಿಟ್ಕೊಟ್ಟಿಲ್ಲ. ಸೊ ನೀವು ಥಿಯೇಟ್ರಿಗೆ ಬಂದೇ ನೋಡಬೇಕು ಅಂತ. ಬಟ್ ಆದರೆ ನಾನು ಟೀಸರ್ ನೋಡಿದಾಗ, ನಿಮ್ಮ ಔಟ್ಲುಕ್ನ ಗಮನಿಸಿದಾಗ ಒಂದು ಮಾಸ್ ಪವರ್ಫುಲ್ ಕ್ಯಾರೆಕ್ಟರ್ ಅಂತ ಅನ್ಸುತ್ತೆ. ಆ ಡೈಲಾಗ್ ಕೂಡ ಅಷ್ಟೇ ಸೂಪರ್ ಆಗಿ ಬಂದಿದೆ, ಜಬರ್ದಸ್ತ್ ಡೈಲಾಗ್ಗಳಿದೆ. ಸೊ ಒಂದು ಸಣ್ಣದಾಗಿ ಹಿಂಟ್ ಕೊಡೋದಾದ್ರೆ ಏನು ಆಗಿರ್ತಾರೆ ಸಿನಿಮಾದಲ್ಲಿ ನಮ್ಮ ಮನು ಅನ್ನುವಂಥದ್ದು, ಕ್ಯಾರೆಕ್ಟರ್ ನೇಮ್ ಕೂಡ?
ಮನು ಕಾಮಿಡಿ ಬಿಟ್ಟು ಏನೂ ಹೋಗಿರಲ್ಲ.
Okay
ಒಂದು ಏನಿದೆ ಸ್ಟ್ರೆಂತ್, ಒಂದು ಕಾಮಿಡಿ ಬೇಕೇ ಬೇಕು, ಒಟ್ಟು ನಗಿಸ್ಬೇಕು ಅನ್ನೋದು ನಮ್ಮ ಪ್ರೊಡ್ಯೂಸರ್ದು, ನಮ್ಮ ಯೋಗರಾಜ್ ಭಟ್ರು ಸರ್ದು, ನಮ್ಮ ರಾಮನಾರಾಯಣ ಸರ್ದು ಆಸೆ.
okay
ಇವನು ಮನು ಏನಿದೆ ಸ್ಟ್ರೆಂತ್ ಅದನ್ನು ತೋರಿಸ್ಬೇಕು, ಅದನ್ನು ಬಿಟ್ಟು ಮಿಕ್ಕಿದ್ದು ಮಾಡ್ಸೋಣ ಅಂತ ಒಂದು 40ರಿಂದ 50% ಫುಲ್ ಕಾಮಿಡಿಗಂತೂ ಕೊರತೆ ಇರಲ್ಲ. ತಬಲಾ ನಾಣಿ ಸರ್ ಜೊತೆ ಒಂದು ಒಳ್ಳೆ ಕಾಂಬಿನೇಷನ್ ಕಾಮಿಡಿ ಇದೆ, ಹರೀಶ್ ರಾಜ್ ಇದ್ದಾರೆ, ತುಂಬ ಚೆನ್ನಾಗಿ ಒಳ್ಳೆ ಕಾಮಿಡಿ ವರ್ಕ್ ಆಗಿದೆ. ನಮ್ಮ ನಯನ ಇದ್ದಾರೆ ಕಾಮಿಡಿ ಕಿಲಾಡಿ.
okay
ಮಿಕ್ಕಿದ್ದು ಒಂದು ಫೈಟ್ ಡ್ಯಾನ್ಸ್ ಅನ್ನೋದು ಒಂದು 2-2 ತಿಂಗಳು ಪ್ರಿಪ್ರೇಷನ್ ಚೆನ್ನಾಗಾಯಿತು. 2 ತಿಂಗಳು ಫೈಟ್ ಕಲಿಯಕ್ಕೆ ಕಲಿಸಿದ್ರು, ಒಂದು 2 ತಿಂಗಳು ಡ್ಯಾನ್ಸ್ ಕಲಿಸಿದ್ರು.
okay
ತುಂಬ ಅದ್ಭುತವಾಗಿ ಒಂದು 4 ಫೈಟ್ ಇದೆ, ಒಂದು 5 ಸಾಂಗ್ ಇದೆ.
okay
ನಾನು ಏನು ಅಂದ್ಕೊಂಡಿದ್ದೆ, ಒಂದು 15ರಿಂದ 16 17 ವರ್ಷನೇ ಆಯಿತು ನಾವು ಒಂದು ಇಂಡಸ್ಟ್ರಿ ಬಂದು.
ಹ್ಞೂ
ಜೂನಿಯರ್ ಆರ್ಟಿಸ್ಟಿಗೆ ಒಂದು 20-25 ಸಿನಿಮಾನೂ ಮಾಡಿದ್ದೀನಿ.
ಹ್ಞೂ
reality show ಹೋಗಿದ್ದೀನಿ, ಅದ್ರ ಮುಂಚೆ ಆರ್ಕೆಸ್ಟ್ರಾಗಳು ಹೋಗಿದ್ದೀನಿ, ಬೇಕ್ರಿ ಮಾಡಿದ್ದೀನಿ. ನನ್ನ ಕನಸೇನು ಅಂದರೆ ಒಂದು ಕಮರ್ಷಿಯಲ್ ಆಗಿ ಹೀರೋ ಆಗಬೇಕು ಅನ್ನೋದು ಒಂದು ಕನಸಿತ್ತು. ಬಟ್ ಈ ಥರ ಎಲ್ಲ ಜಾಸ್ತಿ ರಿಸ್ಕ್ ಇರುತ್ತೆ ಅಂತ ಗೊತ್ತಿರಲಿಲ್ಲ. ರಿಸ್ಕ್ ತಗೊಂಡ್ಮೇಲೆ ಗೊತ್ತಾಗಿದ್ದು ಗುರು ಇದು ಮಾಡಬೇಕು ಅಂತ.
ಓಕೆ, ನಿಮ್ಮ ಬ್ಯಾಕ್ಗ್ರೌಂಡ್ ಮತ್ತು ಹಿನ್ನೆಲೆಯನ್ನ ನೀವು ಕೊಟ್ಟಂಥ ಇಂಟರ್ವ್ಯೂಗಳನ್ನ ನಾನು ಗಮನಿಸಿದೆ. ಸೊ ಊರಿಂದ ನೀವು ಇಲ್ಲಿ ಬರೋದು, ಆಡಿಷನ್ಗಳನ್ನ ಕೊಡೋದು, ವಾಪಸ್ ಹೋಗೋದು, ಏನೂ ಆಗಲ್ಲ ಅನ್ನುವಂಥ ಸನ್ನಿವೇಶದಲ್ಲಿ ಕೊನೆಗೆ ನಿಮ್ಮ ಒಂದು ಅದೃಷ್ಟ ದೇವತೆ ಅಥವಾ ಅದೃಷ್ಟದ ಬಾಗಿಲು ತೆಗೆದಿದ್ದು ನಿಮ್ಮ ವೈಫ್. ಅಂದ್ರೆ ನಿಮ್ಮನ್ನ ಕೈ ಹಿಡಿದ ಮೇಲೆ ಒಂದು 20 ದಿನಕ್ಕೆ ಒಂದು zee Kannada ದಿಂದ ಒಂದು ಆಫರ್ ಬರುತ್ತೆ, comedykhiladigalu.
ಹೌದು ಹೌದು
ಅಲ್ಲಿಂದ ನಿಮ್ಮ ಜರ್ನಿ ಬೇರೆ ಥರದ ತಿರುವನ್ನ ಪಡ್ಕೊಳ್ತು. ಸೊ ಅಲ್ಲಿಂದ ಇಲ್ಲಿವರೆಗಿನ ಜರ್ನಿ ಒಂದ್ಸತಿ ಹಿಂದೆ ತಿರುಗಿ ನೋಡಿದಾಗ ಎಷ್ಟು ಖುಷಿ ಅನ್ಸುತ್ತೆ ಸರ್, ಇವತ್ತು ಹೀರೋ ಆಗಿ ನಿಂತಿದ್ದೀರಿ?
ಮೇಡಮ್, ಏನೂ ಇಲ್ಲದಿದ್ದವನಿಗೆ ಒಂದು ಏನೋ ಒಂದು ಸಿಕ್ಕಿದಾಗ ಅದು ದೊಡ್ಡ ಮಟ್ಟಕ್ಕೆ ಸಾಧನೆನೇ ಅದು.
ಓಕೆ
ಅಲ್ಲಿ ಇಲ್ಲಿ ಒಂದು ಲೋಕಲ್ ಚಾನಲ್ಗಳು ಅದು ಇದು ಚಿಕ್ಕ ಪುಟ್ಟದೆಲ್ಲೋ ಒಂದು ಡೈಲಾಗ್ ಕಾಣಿಸ್ಕೊಂಡ್ರೆ ಸಾಕಪ್ಪ ಅಂತ ಇದ್ದಾಗ ನಾವು ಸೀದಾ ಒಂದು ಕಾಮಿಡಿ ಕಿಲಾಡಿ ಅನ್ನೋ ಒಂದು ವೇದಿಕೆ ಸಿಗೋದು ಸುಲಭ ಅಲ್ಲ, ದೊಡ್ಡ ಸಾಧನೆ ಅದರಲ್ಲಿ.
ಓಕೆ
ಆ ಒಂದು ಇದರಲ್ಲಿ ಆಚೆ ಬಂದು ಒಂದು ಒಳ್ಳೆ ವಿನ್ನರ್ ಆಗಿ ಅಲ್ಲಿಂದ ಬಂದು ಒಂದು ಯಾವ್ದಾದ್ರು ಸಿನಿಮಾ, ಒಂದು ಚಿಕ್ಕ ಚಿಕ್ಕ ಬಜೆಟ್ಗಳು, ಒಂದು ಚಿಕ್ಕ ಚಿಕ್ಕ ಮೂವಿಗಳು ಒಂದು ಮಾಡಿದೆ, ಚಿಕ್ಕದು ದೊಡ್ಡದು ಅಂತಲ್ಲ, ಒಂದು ಕಂಟೆಂಟ್ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಸೈಕಲ್ ಹೊಡಿತಾನೇ ಇದೆ, ಯಾವ ಸಿಗುತ್ತೆ ಯಾವ ಸಿಗುತ್ತೆ ಅಂತ. ಅದರಲ್ಲಿ ಸ್ವಲ್ಪ ಪ್ರಮೋಷನ್ ವೀಕ್ ಆಗಿರ್ಬೋದು, ಇನ್ನು ಕಂಟೆಂಟ್ ವೀಕ್ ಆಗಿರ್ಬೋದು, ಇಲ್ಲ ನನ್ನ ಪರ್ಫಾರ್ಮೆನ್ಸೇ ಚೆನ್ನಾಗಿಲ್ದೇ ಇರ್ಬೋದು. ಬಟ್ ಏನೋ ಒಂದು ಕಾರಣ ಅಂತ ಕರೆದ್ರೆ ಯಾವ ಸಿನಿಮಾಗಳು ಬೆಳಕಿಗೆ ಬರಲಿಲ್ಲ. ಕೊನೆಗೆ ಪ್ರಿಪ್ರೇಷನ್ ಆಗಿ ನಮ್ಮ ಸಂತೋಷ್ ಸರ್ ಹತ್ರ ನಾನು ಮಾತಾಡಿದೆ. ಅವರು ಆಂಜನೇಯನ ಭಕ್ತರು, ನಾವು ಕೂಡ ಭಕ್ತರೆ.
ಓಕೆ
ಅವರು ಒಂದು ದೇವಸ್ಥಾನ ಓಪನ್ ಕರೆದಾಗ ನಾನು ಹೋಗಿದ್ದೆ. ಅಲ್ಲಿಗೆ ಹೋದಾಗ ಮನು ಹಿಂಗೆ ಹಿಂಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಆಯಿತು ಸರ್, ನಾನು ಲಾಂಚ್ ಆಗೋದಾದ್ರೆ ಒಂದು ಭಟ್ರು ಸರ್ ಹತ್ರ, ಭಟ್ರು ಸರ್ ಬ್ಯಾನರಲ್ಲೇ ಲಾಂಚ್ ಆಗಬೇಕು ಅನ್ನೋದು ಒಂದು ಆಸೆ. ಯಾಕೆಂದ್ರೆ ಇಷ್ಟು ದಿವಸ ಸೈಕಲ್ ಹೊಡೆದಿದ್ದೀನಿ, ಈಗ ಏನೋ ಒಂದು ಮಾಡಬೇಕು ಗುರು, ಇವ್ನು ಹೊಡಿತಾನೆ ಅವ್ನು ಇನ್ನೇನು ಆಗಲ್ಲ ಅನ್ನೋರಿಗೆ ಒಂದು ಉತ್ತರ ಕೊಡಬೇಕು ಅಂದರೆ ಒಂದು ಭಟ್ರು ಸರ್ ಬ್ಯಾನರಲ್ಲಿ ಬರಬೇಕು ಅಂತ. ಅವರೇ ನಮಗೆ ಗಾಡ್ ಫಾದರ್.
ಓಕೆ
ಆಯಿತು ಅಂದ್ಬಿಟ್ಟು ಭಟ್ರು ಸರ್ ಇವರು ನಾವು ಮೂರು ಜನ ಕುತ್ಕೊಂಡು ಮಾತಾಡಿದಾಗ ಓಕೆ ಆಯಿತು.
ಓಕೆ
ಒಂದು ಅದ್ರ ಮಧ್ಯೆ ಒಂದು ಚಿಕ್ಕ ಪುಟ್ಟ ಒಂದು ಏನೋ ಒಂದು ಸ್ವಲ್ಪ ಸಮಸ್ಯೆಗಳಾದವು, ಅದು ಬೇರೆ ಏನೋ ಒಂದು ಇದ್ರಲ್ಲಿ ಆಯಿತು. ಬಟ್ ಏನೇ ಆದರೂ ಕೂಡ ಟೀಮು ಒಂದು ಒಳ್ಳೆ ಗಟ್ಟಿಯಾಗಿ ಒಂದು ಬಾಂಡಿಂಗ್ ಆಗಿ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಕತೆ ನನಗೋಸ್ಕರನೇ ಮಾಡಿ, ಮನು ನಿಂಗೆ ಮಾಡಿರ್ತಿ ಚೆನ್ನಾಗಿರುತ್ತೆ ಅಂತ ಭಟ್ರು ಸರ್ ಒಂದು ಒಳ್ಳೆ ಕತೆ ಕೊಟ್ಟರು. ಅದ್ರ ತಕ್ಕಂತೆ ಒಂದು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರು, ಒಂದು ಕಮರ್ಷಿಯಲ್ ಡೈರೆಕ್ಟರ್. ನಾನು ಆ ಥರನೇ ಕಾಯ್ತಾ ಇದ್ದೆ, ಯಾರೋ ಸಿಕ್ಕಿರ್ ಸಾಕಲ್ಲ ನನಗೆ, ಯಾರೋ ಡೈರೆಕ್ಷನ್ ಮಾಡಿರ್ ಸಾಕಲ್ಲ ಅಂತ. ಅವರು ಒಂದು 6 ಸಿನಿಮಾ ಮಾಡಿ, ಒಂದು 50 ಸಿನಿಮಾ ಡೈಲಾಗ್ ರೈಟಿಂಗ್ ಮಾಡಿ ಒಂದು 600 ಸಾಂಗ್ ಬರೆದಿದ್ದಾರೆ. ಇವತ್ತು ಕೂಡ ಅವ್ರು ಒಂಥರ ತುಂಬಿದ್ ಕೂಡ ತುಳ್ಕಲ್ಲ ನನಗೆ, ಇವತ್ತು ಮಗು ಥರ ಗುರುವೇ ಗುರುವೇ ಅಂತ ಇರ್ತಾರೆ.
ಓಕೆ
ಬಟ್ ಅವರಲ್ಲಿರೋ ಬೇರೆ, ನಾನು ನೋಡಿರೋದೇ ಬೇರೆ ಮೇಡಮ್. ಅವ್ರು ಯಾರು ಎಷ್ಟು ಜನ ನೋಡಿದಾರೋ ಗೊತ್ತಿಲ್ಲ. ಬಟ್ ನಾನು ಆ ಡೈರೆಕ್ಟರ್ ಹತ್ರ ತುಂಬ ಮಗು ಥರ ತುಂಬ ಟ್ರೀಟ್ ಮಾಡ್ತಾರೆ ಚೆನ್ನಾಗಿ.
ರಾಮನಾರಾಯಣ್.
ರಾಮನಾರಾಯಣ್ ಸರ್ ತುಂಬ ಖುಷಿ ಆಗುತ್ತೆ ವರ್ಕ್ ಮಾಡಿದ್ದು. ಇನ್ನು ನಮ್ಮ ಸಂತೋಷ್ ಸರ್ ಮನು ಬೆಳಿಬೇಕು, ಹೊಸೊಬ್ರಿಗೆ ಈ ಕಾಲದಲ್ಲೆಲ್ಲ ರಿಟರ್ನ್ ಬರಲ್ಲ ಗುರು ಹಂಗೆ ಹಿಂಗೆ ಅಂತಾರೆ.
ಹೌದು
ಬಟ್ ಅಂಥದ್ರಲ್ಲಿ ಒಂದು ಬಂಡವಾಳ ಹಾಕಿದ್ದಾರೆ. ಆಡಿಯೋ ರೇಟ್ಸು ಒಳ್ಳೆ ರೇಟ್ಸ್ ಆಯಿತು. ಮನೋಮೂರ್ತಿ ಸರ್ ಮ್ಯೂಸಿಕ್ಕು ಒಂದು ಒಳ್ಳೆ ಮಟ್ಟಕ್ಕೆ ಸೇಲ್ ಆಯಿತು ಆಡಿಯೋ ರೇಟ್ಸು, ತುಂಬ ಖುಷಿ ಆಯಿತು.
ಸರ್, ಕೇದಾರ್ನಾಥ್ ಕುರಿ ಫಾರ್ಮು, ಹುಟ್ಟುಹಬ್ಬದ ಶುಭಾಶಯಗಳು, ಚೌಕ, ಈ ಮೂರು ಸಿನಿಮಾದಲ್ಲಿ ಒಂದು ಸಣ್ಣ.
ಇಲ್ಲ, ಇನ್ನೂ ಮಾಡಿದ್ದೀನಿ ಮೇಡಮ್.
ಓಕೆ
ಹಳ್ಳಿ ಕ್ಲಬ್ ಫ್ಯಾಟಲ್ ಲೈಫ್ ಅಂತ ಮಾಡಿದ್ದೀನಿ, ಸುಮಾರು ಸಿನಿಮಾಗಳು ಮಾಡಿದ್ದೀನಿ. ಬಟ್ ಅದು ಪ್ರಮೋಷನ್ ಸ್ವಲ್ಪ ವೀಕ್ ಇದ್ದಿದ್ದರಿಂದ ಹುಟ್ಟುಹಬ್ಬದ ಶುಭಾಶಯಗಳು ಚೆನ್ನಾಗಿ ಪ್ರಮೋಷನ್ ಮಾಡಿದರು. ಅದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೆ ದಿಗಂತ್ ಸರ್ ಜೊತೆ.
ಓಕೆ, ಅಂದರೆ ಫುಲ್ ಫ್ಲೆಡ್ಜ್ ಹೀರೋ ಅಂತ ಬಂದಾಗ ನಮಗೆ ಕುಲದಲ್ಲಿ ಕೀಳಾಗುದು ಮೊದಲನೇ ಸಿನಿಮಾ.
ಕುಲದಲ್ಲಿ ಕೀಳ್ಯಾವುದು, ಅದಕ್ಕೆ ಪಕ್ಕಾ ಪ್ರಿಪ್ರೇಷನ್ ಆಗಿ ರೆಡಿಯಾಗಿರೋದು ಇದೇ ಸಿನಿಮಾ. 2 ವರ್ಷಗಳಿಂದ ರೆಡಿಯಾಗಿ ಸಿನಿಮಾಕ್ಕೆ ಅಂತ ರೆಡಿಯಾಗಿರೋದು.
ಓಕೆ
ಬಟ್ ಹುಟ್ಟುಹಬ್ಬದ ಶುಭಾಶಯಗಳು ಕ್ರಿಸ್ಟಲ್ ಪಾರ್ಕಲ್ಲಿ ಚೆನ್ನಾಗಾಯಿತು. ಬಟ್ ರಾಂಗ್ ರಿಲೀಸ್ ಆಯಿತು ಏನೋ ಗೊತ್ತಿಲ್ಲ. ಬಟ್ ಅದು ಚೆನ್ನಾಗಿ ಮಾಡಿದರು ಪ್ರಮೋಷನ್ ಅವರು. ಅವ್ರ ಟೀಮ್ ಬ್ಯಾನರೇ ಹಂಗೆ ಪ್ರಮೋಷನ್ ಚೆನ್ನಾಗಿ ಮಾಡ್ತಾರೆ.
ಬಟ್ ಮಿಕ್ಕಿದ್ದು ಸ್ವಲ್ಪ ಪ್ರಮೋಷನ್ಗಳು ಕಡಿಮೆ ಆಯಿತು.
ಓಕೆ ಸರ್, ಈ ಥರ ಹೇರ್ ಸ್ಟೈಲ್ ಅಂದರೆ ಲಾಂಗ್ ಹೇರ್ ಬಿಟ್ಕೊಂಡು, ಗೊತ್ತಿಲ್ಲ ಅದು ಲಕ್ಕಿ ಅಂತ ಅನ್ಸುತ್ತೆ. ಎಷ್ಟು ಸರ್ ಯಾವಾಗ KGF ಅಲ್ಲಿ ಅದನ್ನ ಆ ಥರದ್ದೊಂದು ಟ್ರೆಂಡ್, ಅದಕ್ಕೆ ಮುಂಚೆ ಯಾರು ಬೇಕಾದರೂ ಮಾಡಿರ್ಬೋದು, ಬಟ್ ಅಲ್ಲಿಂದ ನೀವು ತಗೊಳ್ಳಿ, ಎಲ್ಲರೂ ಕೂಡ ಈ ಥರದ್ದು ಹೇರ್ ಸ್ಟೈಲ್ ಬಿಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸೊ ಪರ್ಟಿಕ್ಯುಲರ್ ರೀಸನ್ ಇದೆಯಾ ಅಥವಾ ನಿಮ್ಮ ಪಾತ್ರ ಈ ಥರದ್ದು ಒಂದು ಹೇರ್ ಸ್ಟೈಲ್ನ ಕೇಳ್ತಾ ಅಥವಾ ಹೇಗೆ ಅಂತ ಕೇಳುತ್ತೆ?
ಈ ಪಾತ್ರ ಕೇಳ್ತು ಮೇಡಮ್. ಈ ಪಾತ್ರ ಮನು ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಕೊಂಡು ಗೆಂಡೆ ಹೊಟ್ಟೆಲ್ಲ ಬಡ್ಕೊಂಡು ಅವನೇ, ಇದರಲ್ಲಿ ಏನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ಬೇಕು ಅಂದ್ಕೊಂಡೆ.
ಓಕೆ
ಶೂಟಿಂಗ್ ಲೇಟ್ ಆದಂಗೆ ಲೇಟ್ ಆದಂಗೆ ಏರು ಚೆನ್ನಾಗಿ ಬಂತು, ಬಾಡಿನೂ ಚೆನ್ನಾಗಾಯಿತು.
ಓಕೆ, ಚೆನ್ನಾಗಿ.
ಒಂದೂವರೆ ವರ್ಷಕ್ಕೆ ಆ್ಯಕ್ಚುಲಿ 6 ತಿಂಗಳಿಗೆ ಶೂಟಿಂಗ್ ಸ್ಟಾರ್ಟ್ ಆಗಬೇಕಾಯಿತು. ಮಧ್ಯ ಸ್ವಲ್ಪ ಲೇಟ್ ಆಯಿತು, ಸಾಂಗ್ಸ್ ಲೇಟ್ ಆಯಿತು, ಸ್ವಲ್ಪ ಕತೆ ಲೇಟ್ ಆಯಿತು, ಬೇರೆ ಬೇರೆ ಸ್ವಲ್ಪ ಟೆಕ್ನಿಕಲ್ ಸ್ವಲ್ಪ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆದಾಗ ಸ್ವಲ್ಪ ಲೇಟ್ ಆದಷ್ಟು ಏರು ಚೆನ್ನಾಗಾಯಿತು, ಬಾಡಿನೂ ಚೆನ್ನಾಗಾಗಿರೋದ್ರಿಂದ ಒಂದು ಈಗಲೇ ಚೆನ್ನಾಗಿ ಕಾಣ್ತಾವನು ಮನು, ಅದಕ್ಕೆ ಮೇ ಬಿ ಸಿನಿಮಾ ಲೇಟ್ ಆಯಿತು ಅನ್ನೋ ಅಂದ್ಕೊಂಡ್ರು.
ಓಕೆ
ಸ್ಟಾರ್ಟ್ ಆಗಿದ್ದಷ್ಟೇ, ಇವತ್ತೆಲ್ಲ ಡಬ್ಬಿಂಗ್ ಪಟ್ಟಂತ ಬಂದಿದ್ದೀವಿ 3 ತಿಂಗಳಿಗೆ.
ಓಕೆ ಸರ್, ಸಿನಿಮಾ ಇಂಡಸ್ಟ್ರಿಗೆ ಬಂದು ಅಂದರೆ ಲೈಕ್ ನೀವೇನಾಗಿದ್ರೋ ಗೊತ್ತಿಲ್ಲ ನನಗೆ, ಇಂಡಸ್ಟ್ರಿಗೆ ಫಸ್ಟ್ ಸ್ಟಾರ್ಟಿಂಗು ಯಾವ ಕೆಲಸ ಅಂತ ಮಾಡಿದ್ದು ನೀವು ಶುರು?
ಮೇಡಮ್ ಆಡಿಷನ್ ಬಿಟ್ಟು ಸ್ಟಾರ್ಟಿಂಗ್ ಬಂದಿದೆ ಬೇಕ್ರಿ.
ಆಡಿಷನ್ ಬಿಟ್ಬಿಡಿ, ಕಾಮಿಡಿ ಕಿಲಾಡಿಗಳು ಹೊರತುಪಡಿಸಿ ಬೇಕರಿ.
ನಾನು ಪಕ್ಕಾ ವ್ಯವಸಾಯ, ನಾನು ಸುಮ್ಮನೆ ನಾನು ಹೆಗ್ಲ ಮೇಲೆ ಫೋಟೋ ಗೇಟ್ ಹಾಕ್ಕೊಂಡು ನಾನು ರೈತ ಅನ್ನೋದಕ್ಕಿಂತ ನಾನು ಪಕ್ಕಾನೇ ರೈತ.
ಓಕೆ
ನಾನು ಇವತ್ತು ಅವರು ಜಮೀನು ಕೆಲಸ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಓಕೆ ಓಕೆ,
ಅದನ್ನು ಮಾಡಿಕೊಂಡು ಜಾಬ್ ಅಂತ ಮಾಡಿದ್ದು ಬೇಕ್ರಿ ಮತ್ತು ಆರ್ಕೆಸ್ಟ್ರಾ, 3 ಕೆಲಸ ಒಟ್ಟಿಗೆ ಕ್ಯಾರಿ ಮಾಡಿದ್ವಿ.
ಆರ್ಕೆಸ್ಟ್ರಾ. ಓಕೆ, ಇಲ್ಲಿ ಓಕೆ, ಬಣ್ಣ ಹಚ್ಚಿದ್ದು ಅಂತಂದ್ರೆ ಮೊದಲು ಅದು ಆ್ಯಡ್ ಶೂಟ್ ಇರಲಿ, ಸಿನಿಮಾ, serial, ಯಾವುದು ಸರ್ ಫಸ್ಟಿಗೆ ಯಾವುದು ಅನ್ನೋದು?
ಮೇಡಮ್ SLC ನನ್ನ ಮಕ್ಕಳು ಅನ್ನೋ ಒಂದು ಸೀರಿಯಲಲ್ಲಿ ಜೂನಿಯರ್ ಆರ್ಟಿಸ್ಟಾಗಿ ಹೋಗಿದ್ದೆ ಅಲ್ಲ 12-13 ವರ್ಷದ ಮುಂಚೆ.
ಹ್ಞೂ ಹ್ಞೂ
ಅದಾದಮೇಲೆ ವಿಕ್ಟ್ರಿ, ಎಲೆಕ್ಷನ್ನು, ಆಮೇಲೆ ಅದೆಲ್ಲ ಒಂದು 10-15 ಸಿನಿಮಾ ಜೂನಿಯರ್ ಆರ್ಟಿಸ್ಟಾಗಿ ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ ಉದಯ ಕಾಮಿಡಿಗೆ ಹೋದೆ, ಕಲರ್ಸ್ ಕನ್ನಡಕ್ಕೆ ಬಂದೆ, ಅದರಲ್ಲೊಂದು ಆಡಿಷನ್ ಕೊಟ್ಟೆ.
ಹ್ಞೂ ಹ್ಞೂ
ಆಮೇಲೆ ಅದೆಲ್ಲ ಮುಗಿಸಿ ಒಂದು ಸ್ಟಾರ್ಸು ಇನ್ನು ಲೋಕಲ್ ಚಾನಲ್ಗಳು ಒಂದು 2-3 ಮಾಡಿದೆ.
ಓಕೆ,
ಅದೆಲ್ಲ ಆದಮೇಲೆ ಕೊನೆಗೆ zee kannada ಲಾಸ್ಟ್ ಅಂತ ಕೊಟ್ಟೆ.
ಆ್ಯಂಕರಿಂಗ್ ಮಾಡಿದ್ರಾ?
ಚಿಕ್ಕ ಪುಟ್ಟದ್ದು ಮಾಡಿದ್ದೆ.
ಚಿಕ್ಕ ಪುಟ್ಟದ. ಓಕೆ ಓಕೆ
ಇದು ಲಾಸ್ಟಿಗೆ ಕಾಮಿಡಿ ಕಿಲಾಡಿ ಅನ್ನೋ ಒಂದು ಆಡಿಷನ್ ಕೊಟ್ಟೆ.
ಓಕೆ ಸರ್, ಏನೂ ಇಲ್ಲದ ದಿನಗಳಲ್ಲಿ ಹಾಸನದ ಹತ್ರ ಮಡೆನೂರಿನಿಂದ ಇಲ್ಲಿವರೆಗೂ ಬಂದು ಇವತ್ತು ಎಲ್ಲವನ್ನೂ ಗಳಿಸ್ಕೊಂಡಿದ್ದೀರಾ. ಅದು ಕಾಮಿಡಿ ಕಿಲಾಡಿಗಳಿರಲಿ ಅಥವಾ ಬೇರೆ ಬೇರೆ ಸಿನಿಮಾಗಳ ಮೂಲಕ ಇರಲಿ, ಎಷ್ಟು ಖುಷಿ ಅನ್ಸುತ್ತೆ. ಬರ್ತಾ ಬಹುಶಃ ಕೆಂಪಸ್ ಹತ್ಕೊಂಡು ಬಂದವರು ಅಂತಾರೆ kannada ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಹೇಳೋಕಾದ್ರೆ.
ಹೌದು ಮೇಡಮ್, ನಮ್ಮ ಕಡೆ ಕೆಂಪಸ್ಸು. ಹಾಂ,
ನೀವು ಕೆಂಪಸ್ ಹತ್ಕೊಂಡು ಬಂದವರ? ಈ ಕಡೆಯಿಂದ ಹೋಗ್ತಾ ಇವಾಗ ಐಷಾರಾಮಿ ಕಾರಲ್ಲಿ ಹೋಗ್ತೀರಾ ಅನ್ಸುತ್ತೆ ಊರಿಗೆ.
ಇಲ್ಲ, ಕಾರಲ್ಲೇ ಹೋಗ್ತೀವಿ.
ಓಕೆ,
ಬಟ್ ಕಷ್ಟ ಇದೆ ಮೇಡಮ್.
ಹ್ಞೂ
ಕಷ್ಟಪಟ್ಟು ಎಲ್ಲ ಕಷ್ಟಪಟ್ಟವರು ಮುಂದೆ ಬರ್ತಾರೆ ಅಂತಾರಲ್ಲ, ಹಂಗೆ ಕೆಂಪಸ್ ಹೊತ್ಕೊಂಡೇ ಬಂದು, ಬಟ್ ಅದೇ ಕೆಂಪು ಕಾರಲ್ಲೇ ಹೋಗಿ ಹೋಗ್ತಾ ಇದ್ದೀವಿ.
ಓಕೆ ಓಕೆ
ಬಟ್ ಎಲ್ಲವುದು ಕಷ್ಟಪಟ್ಟೆ ಇದು ಮಾಡಿರೋದು, ಯಾವುದೇ ರೀತಿ ನಮಗೆ ಹೊರಗಡೆ ಅನುದಾನ ಪನದಾನ ಯಾವ ಥರದ್ದು ಏನಿಲ್ಲ. ಒಂದು ಕಾಮಿಡಿ ಸ್ಟೇಜ್ ಶೋ ಈ ಥರದ್ದು ಮಾಡಿ ಸಿನಿಮಾಗಳು ಮಾಡಿ ತಗೊಂಡಿದ್ದಂಥದ್ದು. ಇವತ್ತು ಒಂದು ಒಳ್ಳೆ ಸಿನಿಮಾ ಮಾಡ್ತಾಯಿದ್ದೀನಿ. ಹೊರಗಡೆ ಆಡಿಯನ್ಸಿಗೆ ಸಿನಿಮಾ ರಿಲೀಸಾ ಅಂತ ಕೇಳ್ತಾರೆ, ಇಲ್ಲ ಸರ್ ಇನ್ನು ಈಗ ಡಬ್ಬಿಂಗು ಅಂದರೆ ಮತ್ತು ಪ್ರಮೋಷನ್ ಹಿಂಗೆ ಮಾಡ್ತಾಯಿದ್ರಲ್ರಿ ಅಂತ ಕೇಳ್ತಾರೆ.
ಓಕೆ, ಅಂದ್ರೆ ಅಷ್ಟು ಮಟ್ಟಿಗೆ ರೀಚ್ ಆಗಿದೆ ಸಿನಿಮಾ ಅಂತ.
ಬಟ್ ಇಲ್ಲ, ಚೆನ್ನಾಗಿ ರೀಚ್ ಆಗಿದೆ ಮೇಡಮ್.
ಓಕೆ,
ಎಲ್ಲೂ ಹೋಗಲಿ, ಆಯ್ತು ಸರ್ ನಮಸ್ತೆ, ನಿಮ್ಮ ಸಿನಿಮಾಕ್ಕೆ ಒಳ್ಳೇದಾಗಲಿ, thank you sir, ಕಾಯ್ತಾ ಇದ್ದೀನಿ ಸರ್, ಏನೋ ಬಾಡಿ ಗಿಡಿ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ, ಸಿನಿಮಾದಲ್ಲಿ ಹೆಂಗೆ ಮಾಡಿದ್ದೀರಾ ಅಂತ ಥಿಯೇಟ್ರಿಗೆ ಬಂದು ನೋಡಿ ಅಂತೀನಿ.
ಹ್ಞೂ ಹ್ಞೂ ಓಕೆ,
ನಾವಂತ ಫಿಕ್ಸ್ ಆಗಿದ್ದೀವಿ, ಕಂಟೆಂಟ್ ಮೇಲೆ ನಂಬಿಕೆ ಇದೆ.
ಹ್ಞೂ
ಸಾಂಗ್ಸ್ ಮೇಲೆ ನಂಬಿಕೆ ಇದೆ, ಪ್ರೊಡ್ಯೂಸರ್ ಮೇಲೆ ನಂಬಿಕೆ ಇದೆ, ಡೈರೆಕ್ಟರ್ ಮೇಲೆ ನಂಬಿಕೆ ಇದೆ. ಹಂಗಾಗಿ ನಾವು ಯಾರಿಗೂ ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟು ನೋಡಿ ಟಿಕೆಟ್ ಕೊಟ್ಬಿಟ್ಟು ಬನ್ನಿ ಅಂತ ನಾವು ಖರ್ಚು ಮಾಡಲ್ಲ.
ಕರೆಯೋದು.
ಜನ ಪ್ರೀತಿಯಿಂದ ಈ ಬಂದು ಸಿನಿಮಾನ ಅವರೇ ಟಿಕೆಟ್ನ ದುಡ್ಡು ಕೊಟ್ಟು ತಗೊಂಡು ನೋಡ್ತಾರೆ ಅನ್ನೋದು ಒಂದು ನಂಬಿಕೆ.
ಓಕೆ, ಹೀರೋಯಿನ್ ಬಗ್ಗೆ ಮಾತಾಡಲೇಬೇಕು. ಮನು ಮತ್ತೆ ಮೌನ ಸೊ ಸಿಂಕ್ ಆಗ್ತಾ ಇದೆ, ಮೇನಿಯಾ ಕ್ರಿಯೇಟ್.
ಮನು ಮೌನ ಮಾತಾದಾಗ ಅಂತ, ಅದಕ್ಕೆ ಮನು ಕುಲಕ್ಕೆ ಹೊಡೆದಾಟ ಅಂತ.
ಓಕೆ ಸರ್, ಅವ್ರ ಕಾಂಬಿನೇಷನ್, ನಿಮ್ಮ ಅವರಿಬ್ಬರ ಅಂದ್ರೆ ನಿಮ್ಮ ಮತ್ತೆ ಮನು ಕೆಮಿಸ್ಟ್ರಿ ಅಂತ, ಮೌನ ಕೆಮಿಸ್ಟ್ರಿ.
ಮೌನ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕ್ ಆಯಿತು ಮೇಡಮ್.
ಓಕೆ
ನಾನು ಸ್ಟಾರ್ಟಿಂಗು ಅವರು serial, ನಾವು reality show, ನಾವು ವಿನ್ನರೇ, ಅವರು 3 ವರ್ಷ ಒಳ್ಳೆ ಹೊರಗಡೆ ಒಳ್ಳೆ ಫೇಮ್ ಇದೆ.
ಓಕೆ,
ಬಟ್ ಅವ್ರಿಗೆ ಮೌನ ಗುಡ್ಡಮನೆ ಅನ್ನೋದಕ್ಕಿಂತ ಚಾರು ಅನ್ನೋ ಹೆಸರು ಗೊತ್ತಾಗಿರುತ್ತೆ ಹೊರಗಡೆ.
ಹೌದು.
ಬಟ್ ಅವ್ರ ಹೆಸರು ಮೌನ ಗುಡ್ಡಮನೆ, ಮೌನ ಗುಡ್ಡಮನೆ ಎಲ್ಲ ಕಡೆ ರಿಜಿಸ್ಟರ್ ಮಾಡ್ತಾಯಿದ್ದೀನಿ.
ಓಕೆ,
ಸ್ಟಾರ್ಟಿಂಗ್ ಬಂದಾಗ ಹೀರೋಯಿನ್ ಹೆಂಗೆ ಹೊಂದ್ಕೊತಾರೋ, ಆ ಸೀನ್ಗಳು ಬಂದಾಗೆಲ್ಲ ಎಲ್ಲಿ ದೂರ ನಿಂತ್ಕೊಂಡು ಮಾತಾಡು, ಇದರೆಲ್ಲ ಏನೆಲ್ಲ ಅನ್ಕಂಫರ್ಟಬಲ್ ಏನೋ ಫೀಲ್ ಬಂತು ಅಂದರೆ ಆಕ್ಟ್ ಮಾಡೋಕ್ಕಾಗಲ್ಲ, ಎಕ್ಸ್ಪ್ರೆಷನ್ ಬರಲ್ಲ.
ಅನ್ಕಂಫರ್ಟಬಲ್ ಫೀಲ್. ಓಕೆ, ಆಕ್ಟ್ ಮಾಡ್ಕಲ್ಲ. ಹೌದು.
ಏನು ಅನ್ಕೋತಾರೋ ಮೇಡಮ್, ಅಯ್ಯೋ ಶೇಕ್ ಹ್ಯಾಂಡ್ ಕೊಡೋದಿದೆ, ಅಯ್ಯೋ ಏನು ಮಾಡೋದು, ಮಾತಾಡಬೇಕು ಅನ್ಸುತ್ತೆ, ಏನಾರು ಆ ಥರದ್ದಿದ್ದಾಗ ಅನ್ಸಲ್ಲ.
ಹ್ಞೂ
ಬಟ್ ಇವರು ನಾನು ತುಂಬ ಚೆನ್ನಾಗಿ ಜೆಲ್ಲಾದು ಸಟ್ಟಲ್ಲಿ ಒಂಥರ ಕಾಮಿಡಿಯಾಗಿ ಎಂಜಾಯ್ ಮಾಡ್ಕೊಂಡು ಏನೇ ಸೀನ್ ಕೊಟ್ಟರು ಅದನ್ನು ಡಬಲ್ ಮಾಡಿ ತೋರಿಸ್ತಾಯಿದ್ದು.
ಓಕೆ,
ಆಗ ಡೈರೆಕ್ಟರ್ ಸರ್ ಖುಷಿ ಆದರು.
ಖುಷಿ. ಓಕೆ
ಚೆನ್ನಾಗಿ ಇಬ್ರದ್ದು ಕೆಮಿಸ್ಟ್ರಿ ಚೆನ್ನಾಗಿ ವರ್ಕ್ ಆಯಿತು ಮೇಡಮ್.
ಓಕೆ, ಇಲ್ಲಿವರೆಗೂ ರಿವೀಲ್ ಮಾಡದೇ ಇರೋವಂಥದ್ದು, ಅಟ್ಲೀಸ್ಟ್ ಮಾಡದೇ ಇರೋದನ್ನ ಹೇಳಿಲ್ಲ ಅಂದ್ರೆ ಪರವಾಗಿಲ್ಲ, ರಿವೀಲ್ ಆಗಿರುವಂಥ ಕಂಟೆಂಟ್ ಡೈಲಾಗ್ನ ನನ್ನ ಒಂದು ಯಶಸ್ ಟಾಕೀಸ್ಗೆ ಹೇಳೋದಾದ್ರೆ, ಅಂದರೆ ಟೀಸರಲ್ಲಿ ಇರೋ ಡೈಲಾಗ್ನೇ ಮತ್ತೊಮ್ಮೆ ರಿಪೀಟ್ ಮಾಡೋದಾದ್ರೆ.
ಇದ್ರದ್ದೇ ಹೇಳ್ತೀನಿ ರೀ, ಈಗ ಡಬ್ಬಿಂಗ್ ಕೊಡ್ತಾಯಿದ್ನಲ್ಲ ಅದ್ರದ್ದೇ ಹೇಳ್ತೀನಿ.
ಓಕೆ
ಯಾಕಮ್ಮ ಹಿಂಗಂತೀಯ, ನಾಯಕಕ್ಕೆ ಊರೊಳಗೆ ನಾಯಿ ಥರ ಕಿತ್ತಾಡ್ತವ್ರೆ, ಇದು ಜನ ಕೊಟ್ಟಿರೋ ಪಟ್ಟ, ಬಿಡೋ ಮಾತೇ ಇಲ್ಲ, ನಡೆಯೇ.
ಓಕೆ ಸರ್, ಈ ಸಿನಿಮಾದಲ್ಲಿ ಜಾತಿ ಧರ್ಮಗಳ ಒಡೆದಾಟ ಈ ಥರದ್ದು ಏನು ಅದರ ಟೈಟ್ಲೇ ಹೇಳುತ್ತೆ, ಬಟ್ ಒಂದು ಲೈನಲ್ಲಿ ಹೇಳೋದಾದ್ರೆ ಸಿನಿಮಾ ಏನು ರೆಪ್ರೆಸೆಂಟ್ ಮಾಡ್ಬೋದು, ಏನು ಹೇಳ್ಬೋದು ಅಂತ?
ಮೇಡಮ್ ಇದು ಎಲ್ಲರೂ ಅನ್ಕೊಂಡಿರ್ತಾರೆ ಕುಲ ಕೀಳು ಮೇಲ್ಜಾತಿ ಈ ಥರದ್ದು ಒಂದು ಇಟ್ಟಿರ್ತಾರೆ ಅನ್ಕೊಳೋ, ಇನ್ನೇನು ಲವ್ ಸ್ಟೋರಿ ಇರುತ್ತೆ ಈ ಥರದ್ದೊಂದು ಇರುತ್ತೆ ಅಂತ ಕೆಲವರು ಮಾತಾಡ್ತಾರೆ.
ಹ್ಞೂ
ಕೆಲವರು ಸೂಪರಾಗಿ ಏನೋ ಇರ್ಬೋದು ಗುರು ಅಂತಾರೆ. ಬಟ್ ಇದು ಜಾತಿ ಕುಲದಲ್ಲಿ ಕೀಳು ಯಾವುದು ಏನಿದೆ ಆ ಟೈಟ್ಲ್ ತಕ್ಕನಾಗಿ ಒಂದು 20% ಇದ್ದೇ ಇರ್ತದೆ, ಇನ್ನು 80% ಫುಲ್ ಕಮರ್ಷಿಯಲ್, ಒಳ್ಳೆ ಕಮರ್ಷಿಯಲ್ ಮೂವಿ.
ಓಕೆ ಓಕೆ
ಕಾಮಿಡಿಗೆ ಕೊರತೆ ಇರಲ್ಲ, ಫೈಟ್ ಇದೆ, 4 ಫೈಟ್ ಇದೆ, ಒಂದು 5 ಸಾಂಗ್ಸ್ ಇದೆ, 6 ಸಾಂಗ್ಸ್ ಇದೆ.
ಓಕೆ
ಇನ್ನು ಕಾಮಿಡಿ ತಬಲಾ ನಾಣಿ ಸರ್ದು ನಮ್ಮದು ಕಾಂಬಿನೇಷನ್ ಹೋಗ್ತಾನೆ ಇರುತ್ತೆ.
ಓಕೆ
ಇನ್ನು ಕ್ಯೂಟ್ ಕ್ಯೂಟ್ ಲವ್ ಸ್ಟೋರಿ ಮೌನ ಗುಡ್ಡಮ್ಮ ಅನ್ನೋದು ನೋಡಿದರೆ ನೀವು ವಿಜುವಲ್ ಸ್ಕ್ರೀನಲ್ಲಿ ತುಂಬ ಇಷ್ಟಪಡ್ತೀರ.
ಸರ್, ಅವ್ರದ್ದು ಡೆಬ್ಯೂ ಸಿನಿಮಾ, ನಿಮ್ಮ ಸಿನಿಮಾದ ಮೂಲಕ ಅವರು ಕೂಡ ಒಂದು ಗ್ರ್ಯಾಂಡಾಗಿ ಲಾಂಚ್ ಆಗ್ತಾ ಇದ್ದಾರೆ ಬಿಗ್ ಸ್ಕ್ರೀನ್ ಮೇಲೆ.
ಹೌದು
ನಿಮ್ಮದು ಚೊಚ್ಚಲ ಸಿನಿಮಾ, ಅಂದರೆ ಈ ಹಿಂದೆ ಸಣ್ಣ ಪುಟ್ಟ ಪಾತ್ರ ಮಾಡಿದ್ರು, ಹೀರೋ ಆಗಿ ಮೊದಲನೇ ಸಿನಿಮಾ. ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ನರ್ವಸ್ನೆಸ್ ಇದೆ, ಜನ ಹೆಂಗೆ ಅಕ್ಸೆಪ್ಟ್ ಮಾಡ್ಬೋದು, ಅಥವಾ ಈ ಸಿನಿಮಾದಲ್ಲಿ ಶೋರ್ ಶಾಟ್ ಹೊಡಿತೀನಿ, ನಾನು ಗೆಲ್ತೀನಿ ಅನ್ನುವಂಥ ಭರವಸೆ, ಹೋಪ್ಸ್ ಎಷ್ಟು ಮಟ್ಟಿಗಿದೆ ಅನ್ನೋದು?
ಮೇಡಮ್, ಮೊದಲಿಗೆ ನನಗೆ ಒಂದು ನಂಬಿಕೆ, ಮೊದಲು ನಂಬಿಕೆ, ನಾವು ಯಾವ ಸಿನಿಮಾ ಬರೋದು ಬರಲಿ ಗುರು, ಅದ್ರ ಆಪೋಸಿಟ್ ಬಂತೀವಿ ಬಾ ತಡ ತಡ ಅವೆಲ್ಲ ನಾವು ಮಾತಾಡಲ್ಲ.
ಓಕೆ
ನಮಗೆ ಕಂಟೆಂಟ್ ಮಾತಾಡುತ್ತೆ, ಸಿನಿಮಾ ಮಾತಾಡುತ್ತೆ, ನಾವು ಹಾಕಿರೋ ಎಫರ್ಟು ಏನು ನಾವು ಕಷ್ಟಪಟ್ಟಿದ್ದೀವಿ ಅದು ಮಾತಾಡುತ್ತೆ.
ಓಕೆ
ಕಷ್ಟಪಟ್ಟಿದ್ದೀವಿ, ಫಲ ಒಂದು ದೇವ್ರ ಮೇಲೆ ಭಾರ ಹಾಕಿದ್ವಿ, ಮಾಡ್ತೀವಿ.
ಓಕೆ, ಸಿನಿಮಾ ಯಾವ ಹಂತದಲ್ಲಿ, ಅಂದರೆ ಡಬ್ಬಿಂಗ್ ನಡೀತಾ ಇದೆ, ಸೊ ಯಾವಾಗ ರಿಲೀಸ್ ಆಗ್ಬೋದು ಸರ್?
ಡಬ್ಬಿಂಗ್ ಮುಗೀತದೆ, ಮಾರ್ಚ್ ಬಂದ್ಬಿಡ್ತೀವಿ.
ಓಕೆ
ಮಾರ್ಚ್ ನಮ್ಮ ಸಂತೋಷ್ ಸರ್ ಅದೇ ಹೇಳಿದ್ದಾರೆ, ಮಾರ್ಚಿಗೆ ಬರಬೇಕು ಅಂತ. ಫೆಬ್ರವರಿ ಎಂಡ್ ಅಂತ ಇದ್ದಾರೆ, ಬಟ್ ಆಗಲ್ಲ. ಮಾರ್ಚ್ ಈಗ ಡಬ್ಬಿಂಗ್ ಇನ್ನೊಂದು 15 ದಿವಸ, ಈ ತಿಂಗಳು 25 ಕುಂಬಳಕಾಯಿ ಒಂದು ಸಾಂಗ್ ಬ್ಯಾಲೆನ್ಸ್ ಇದೆ.
ಓಕೆ
ಸಾಂಗ್ ಮುಗಿದ್ರೆ ಕುಂಬಳಕಾಯಿ ಹೊಡೆದ ತಕ್ಷಣ ಇನ್ನು ನಮಗೊಂದು ಆಸ್ತಿಗೆ ಒಂದು ತಿಂಗಳು ಬೇಕೇ ಬೇಕು. ಮುಂದಿನ ತಿಂಗಳು ನಾವು ಡೇಟ್ ಅನೌನ್ಸ್ ಮಾಡ್ತೀವಿ.
ಓಕೆ, ಕುಲದಲ್ಲಿ ಕೀಳಾವುದು. ಸೊ ಫೈನಲಿ ನನ್ನ ಒಂದು ಯಶಸ್ ಟಾಕೀಸ್ನ ವ್ಯೂವರ್ಸ್ಗೆ, ಅಂದ್ರೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಹೆಜ್ಜೆ ಸರ್ ಇನ್ನು, ಸೊ ನನ್ನ ಆಡಿಯನ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನಿಮ್ಮ ಸಿನಿಮಾದ ಬಗ್ಗೆ, ಫೈನಲ್ ವರ್ಡ್ಸ್?
ಒಟ್ಟಿನಲ್ಲಿ ಈ ಸಿನಿಮಾ ಬಂದರೆ ಎಲ್ಲ ಪ್ರೇಕ್ಷಕ ಮಹಾಪ್ರಭುಗಳಿಗೆ ಒಂಥರ ಹಬ್ಬದ ಊಟ.
ಓಕೆ,
ಮನು ಹಿಂಗೂ ಮಾಡ್ತಾನ, ಏನು ಗುರು ಹಿಂಗೆಲ್ಲ ಮಾಡಿದ್ದಾನೆ ಅಂತ ಅಂತಾರೆ. ಬಟ್ ನನಗೆ ಕಲ್ತಿರೋದಾಗಿ ನಾನೊಬ್ಬ ಆಡಿಯನ್ಸಾಗಿ ನೋಡೋದಾದರೆ ಮನುನ ಇವನು ಅಂತ ನಾನೇ ಕ್ವಶನ್ ಕೇಳೋ ಅಂತ ಇದಿದೆ. ಹಂಗಾಗಿ ನನಗೂ ಎಕ್ಸೈಟ್ಮೆಂಟ್ ಜಾಸ್ತಿ ಇದೆ. ಯಾವಾಗ ಬರುತ್ತೆ ಇದೆ ಇರುತ್ತೆ, ಇದೆ ಇದೆ ಮೇಡಮ್.
ಅಂದರೆ 6 ಪ್ಯಾಕ್ 8 ಪ್ಯಾಕ್ಸ್ ಎಲ್ಲ ಇರುತ್ತಾ ಅದು?
ಸಿನಿಮಾದಲ್ಲಿ ಬೇಜಾನಿದೆ, ಕಾಮಿಡಿ ಕೊರತೆ ಇರಲ್ಲ, ಆಕ್ಷನಿಗೆ ಕೊರತೆ ಇರಲ್ಲ, ಮಾಸ್ ನೋಡೋರಿಗೂ ಚೆನ್ನಾಗಿದೆ, ಕಾಮಿಡಿ ಬೇಕು ಅನ್ನೋರಿಗೂ ಚೆನ್ನಾಗಿದೆ, ಪ್ರತಿಯೊಂದು ಎಲ್ಲೂ ಬೋರ್ ಆಗ್ದಂಗೆ ಸಿನಿಮಾ ಸೂಪರ್ ಆಗಿದೆ.
ಓಕೆ
ಕ್ಲೈಮ್ಯಾಕ್ಸ್ ಅಂತೂ ಅದ್ಭುತ.
ಓಕೆ,
ಡ್ರ್ಯಾಗನ್ ಮಂಜು ಅವ್ರದ್ದು, ನಂದು, ಶರತ್ ಲೋಹಿತಾಶ್ ಅವ್ರದ್ದು ಒಂದು ಕಾಳಗ ಇದೆ, ಯುದ್ಧ ಇದೆ, ಯುದ್ಧ ಇದೆ ಮೇಡಮ್.
ಹಾಂ, ಅದೇ ಕಲಾವಿದರು ಎಷ್ಟು ಜನ ಕಲಾವಿದರು ಇದ್ದಾರೆ ಸರ್? ದೊಡ್ಡ.
ಸುಮಾರು ಜನ ಇದ್ದಾರೆ ಮೇಡಮ್. ಯೋಗರಾಜ್ ಭಟ್ರು ಸರ್ ಒಂದು ಪಾತ್ರ ಮಾಡ್ತಿದ್ದಾರೆ, ಒಂದು ಒಳ್ಳೆ ಪಾತ್ರ ಮಾಡ್ತಿದ್ದಾರೆ. ಹರೀಶ್ ರಾಜ್ ಅವರಿದ್ದಾರೆ, ಸೋನಲ್ ತರುಣ್ ಸುಧೀರ್ ಇದ್ದಾರೆ, ಇನ್ನು ತಬಲಾ ನಾಣಿ ಅವರಿದ್ದಾರೆ, ನಯನ ಇದ್ದಾರೆ ನಮ್ಮ ಕಾಮಿಡಿ ಕಿಲಾಡಿ ನನ್ನ ಫ್ರೆಂಡು.
ಓಕೆ ಓಕೆ, ಅಂದರೆ comedykhiladigalu ಬಳಗ ಎಲ್ಲ ಸಪೋರ್ಟ್ ಮಾಡಿದೆ ಅಂತನಾ?
ಇನ್ನು ಇಲ್ಲ ಇಲ್ಲ ಒಬ್ಬರೇ ಸಪೋರ್ಟ್ ಎಲ್ಲರೂ ಮಾಡಿದ್ದಾರೆ.
ಸಪೋರ್ಟ್ ಆಯ್ತು.
ಕ್ಯಾರೆಕ್ಟರ್ ಮಾಡಿರೋದು ನಯನ ಒಬ್ಬರೇ ಮಾಡಿರೋದು.
ಓಕೆ
ಆಮೇಲೆ ಡ್ರ್ಯಾಗನ್ ಮಂಜು ಅವರಿದ್ದಾರೆ, ಇನ್ನು ಸೀನಾಬಾಯಿ ಅಂತ ಇದ್ದಾರೆ ಚನ್ನಪಟ್ಟಣ, ತುಂಬ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಅವ್ರಿಗೆ ಫಸ್ಟ್ನೇ ಸಿನಿಮಾ ಅಂತ ಅನ್ಸಲ್ಲ ಅದರಲ್ಲಿ. ಆಮೇಲೆ ಶರತ್ ಲೋಹಿತಾಶ್ವ, ಡ್ರ್ಯಾಗನ್ ಮಂಜು ಅವರು, ಸೀನಾಬಾಯಿ ಅವ್ರದ್ದೇ ಒಂದು ಸಪ್ರೇಟ್ ಟ್ರ್ಯಾಕ್ ಇದೆ. ಇನ್ನು ಲವ್ ಬಂದರೆ ನಮಗೆ ಮೌನ ಗುಡ್ಡಮ್ಮನವರಿದ್ದಾರೆ. ತುಂಬ ಚೆನ್ನಾಗಿ ಹೋಗಿದೆ madam cinema.
okay sir, first remuneration ಎಷ್ಟು ತೊಗೊಂಡಿದ್ರೋ ಗೊತ್ತಿಲ್ಲ ನನಗೆ. ಈ ಸಿನಿಮಾದಿಂದ ತೃಪ್ತಿ ಆಗೋಷ್ಟು ಸಂಭಾವನೆ ಸಿಗ್ತಾ ಅಥವಾ ಎಷ್ಟು ಖುಷಿಯಾಗಿದ್ದಾರೆ
ಮೇಡಮ್ ತೃಪ್ತಿಯಾಗಿದೆ ಅನ್ನೋದಕ್ಕಿಂತ ನನ್ನ ಒಂದು ಜರ್ನಿಲಿ ಎಲ್ಲೂ ಹೋಗ್ಬೇಡ, ಚೆನ್ನಾಗಿ ಮಾಡು, ಒಂದು ಆ ಥರ ಗುರುವಾಗಿ ನಮ್ಮ ಸಂತೋಷ್ ಸರು ತುಂಬ ಚೆನ್ನಾಗಿ ನನ್ನ ಪ್ರತಿಯೊಂದು ಆಗು ಹೋಗುಗಳ ಖರ್ಚುಗಳೆಲ್ಲ ಅವರೇ ನೋಡ್ಕೊಂಡಿರೋದು.
ಈ ಸಮಯದಲ್ಲಿ? ನಿಮ್ಮ ವೈಫು ಮತ್ತು ಮಗ ಅನ್ಸುತ್ತೆ, ಮಗಳು, ನಿಮ್ಮ ಒಂದು ರಿಯಲ್ ಲೈಫ್ ಅಥವಾ ನಿಮ್ಮ ಬದುಕಿನಲ್ಲಿ ಇಬ್ಬರಲ್ಲಿ ಯಾರು ಅದೃಷ್ಟ ದೇವತೆ ಅಂತ?
ಮಗಳು ಸರ್ ಇಬ್ಬರೂ.
ಇಬ್ರು
ಒಬ್ಬರು ಬಂದಾಗ ಕಾಮಿಡಿ ಕಿಲಾಡಿ ಸಿಕ್ತು, ಇನ್ನೊಬ್ರು ಹುಡ್ತಾಗ ಒಂದು ಒಳ್ಳೆ ಮನೆ ಕಟ್ಟಿ ಒಂದು ಕಾರ್ ತಗೊಂಡೆ.
ಬೆಂಗಳೂರಲ್ಲಿ.
ಇಬ್ಬರು ಒಂದು ಇದರಿಂದ ಒಂದು ಸಿನಿಮಾನೂ ಆಯ್ತು ಈಗ.
Okay, thank you so much sir.
Thank you madam, thank you, thank you madam, thank you madam.
ಒಳ್ಳೇದಾಗಲಿ, ಗೆಲ್ಲಬೇಕು ನೀವು, ಸಾಕಷ್ಟು ವರ್ಷಗಳಿಂದ ಪರಿಶ್ರಮ ಪಡ್ತಾ ಇದ್ದೀರಾ. ಒಳ್ಳೇದಾಗಲಿ sir, cinema ಗೆಲ್ಲಿ.
ನಿಮಗೂ ನಿಮ್ಮ Yashas Talkies ಒಂದು ಚಾನಲ್ಗೂ ಒಳ್ಳೇದಾಗಲಿ madam.
Thank you so much Manu sir.
Thank you.